Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡುವುದರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ದೇವ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆಯ ದೇವ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರು ನಮ್ಮನ್ನು ಕರುಣಿಸುವಂಥ ದೇವರು, ನಮಗೆ ಅದ್ಭುತವಾಗಿ ನಡೆಸುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ನೋಡಿ, ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಮುಂದೆ ಯಾವ ಗುರಿ ಇದೆ ಎಂಬುದಾಗಿ ನಾವು ಆಲೋಚನೆ ಮಾಡಬೇಕು. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಪೌಲನು ಫಿಲಿಪ್ಪಿಯವರಿಗೆ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನಿಮಗೆ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಪೌಲ ಹೇಳ್ತಾನೆ, ದೇವರೇ ನಾನು ನಿನ್ನ ನಂಬಿಕೆಯಿಂದ ಮುಂದೆ ಓಡ್ತೀನಿ ಎಂಬುದಾಗಿ. ಅದೇ ತರ ಇಲ್ಲಿ ನೋಡಿದ್ರೆ ಹಿರಿ ಹಿರಿಜರಿಯುವಿಕೆಯನ್ನು ನಿವಾರಣೆ ಮಾಡುವ ಆತ್ಮಿಕ ಔಷಧಿ ಯಾವುದಂದ್ರೆ, ನಾವು ಕ್ರಿಸ್ತನ ವಿಷಯವಾದ ಪ್ರಥಮ ಬೋಧನೆಯನ್ನು ಬಿಟ್ಟು ಅದರ ಮೇಲೆ ಪದೇ ಪದೇ ಆಸ್ತಿವಾರ ಹಾಕದೆ ಪರಿಪೂರ್ಣತೆಯ ಕಡೆಗೆ ಸಾಗುವುದೇ ಎಂಬುದಾಗಿ ಇಬ್ರಿಯ ಆರು ಮೊದಲನೇ ಮೊದಲನೇ ವಚನ ಎರಡು ಹೇಳ್ತದೆ. ಹೌದು ಪ್ರತಿ ನಮ್ಮ ಕಡೆ ನಮ್ಗೆ ಆತ್ಮಿಕ ಒಂದು ಔಷಧಿಯಾಗಿದೆ. ದೇವರಲ್ಲಿ ನಾವು ಪದೇ ಪದೇ ಆಸ್ತಿವಾರ ಹಾಕ್ಬೇಕು. ದೇವರೇ ನಿನ್ನನ್ನೇ ನಂಬಿಕೆ ಇಟ್ಟು ಮುಂದೆ ಓಡ್ತೀನಿ ಎಂಬುದಾಗಿ ಹೇಳ್ಬೇಕು. ನೋಡಿ, ಪಶ್ಚಾತ್ತಾಪ, ನಂಬಿಕೆ, ಸ್ನಾನ ಸ್ನಾನ ಪವಿತ್ರಾತ್ಮ ವರಗಳು, ಪುನರುತ್ಥಾನ ಮತ್ತು ನ್ಯಾಯ ತೀರ್ಪು ಎಂಬ ವಿಷಯಗಳನ್ನು ಪ್ರಾಥಮಿಕ ಅಥವಾ ತತ್ವ ಅಥವಾ ಆಸ್ತಿವಾರ ಎಂದು ಈ ಭಾಗವು ಇಬ್ರಿ ಆರು ಮೊದಲನೇ ಆರನೇ ಅಧ್ಯಾಯ ಮೊದಲ ವಚನ ಹಿಡಿದು ಆರು ವಚನ ಹೇಳ್ತದೆ. ಹೌದು ಪ್ರತಿ ಮಕ್ಕಳೇ, ಒಂದು ಆಸ್ತಿವಾರ ಏನಂದ್ರೆ ಆ, ನಮಗೆ ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿ ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ ಎಂಬುದಾಗಿ ಅದೇ ಒಂದು ಆಸ್ತಿವಾರ ಆಗಿದೆ. ಪ್ರಥಮ ಕಾಲದಿಂದ ನೋಡ್ತಾನೆ ಇದ್ದೀವಿ, ದೇವರ ಆತ್ಮನಿಂದ ನಮ್ಮನ್ನು ತುಂಬಿಸ್ತಾ ಇದ್ದಾನೆ. ಪ್ರತಿ ವಾ ಆತ್ಮನಿಂದ ನಮ್ಮನ್ನು ತುಂಬಿಸುವಂತ ದೇವರು. ಅದೇ ತರ ನೋಡೋದಾದ್ರೆ ನೋಡಿ, ಒಂದು ಪ್ಲಸ್ ಒಂದು ಇಸ್ಕೊಟ್ಟು ಎರಡು, ಒಂದು ಇಂಟು ಒಂದು ಇಂಟು ನೋಡೋದಾದ್ರೆ ಇಸ್ಕೊಟ್ಟು ಒಂದು ಇಂಟು ಸೊನ್ನೆ ಎಂದು ಪ್ರಾಥಮಿಕ ಶಾಲೆಯಲ್ಲಿ ನಾವು ಕಲಿತಿದ್ದೀವಿ. ಆಸ್ತಿವಾರವಾಗಿದ್ದಲ್ಲದೆ ಪ್ರಾಮುಖ್ಯವಾದದ್ದು ಆಗಿದೆ. ಮೇಲಿರುತ್ತ ಹೊಂದತೆ ಯಾರು ಇದನ್ನು ಮರೆಯಲು ಸಾಧ್ಯವಿಲ್ಲ. ಅದೇ ಸಮಯದಲ್ಲಿ ಪದೇ ಪದೇ ಈ ಪ್ರಾಥಮಿಕ ವಿಷಯಗಳನ್ನು ಅಭ್ಯಸಿಸುವುದು ಲಾಭವಾಗಲಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಹಳೆದನ್ನು ಮರೆಯದೆ ದೇವರೇ ನಾನು ಓಟನ ಸರಿಯಾಗಿ ನಾನು ಓಡ್ತೀನಿ, ನನ್ನ ಬಿರಿ ಬಿರುದನ್ನು ಗುರಿ ಮಾಡಿಕೊಂಡು ಓಡ್ತಾ ಇರ್ತೀನಿ ಎಂಬುದಾಗಿ ಹೇಳುವಾಗ ದೇವ್ರ ಸಂತೋಷ ಉಳ್ಳದಾಗಿದ್ರೆ ಪ್ರೀತಿ ಮಕ್ಕಳೇ. ಅದೇ ತರ ನೋಡೋದಾದ್ರೆ ಅಪೊಸ್ತಲನಾದ ಪೌಲ್ ಹೇಳುವಂತ ತನ್ನ ಸಾಕ್ಷ್ಯ ನಮಗೆ ನಿರಂತರ ಹಾಗೂ ಪ್ರಗತಿ ಜೀವನಕ್ಕೆ ಒಂದು ಸಾಲವಾಗಿದೆ. ಇಷ್ಟರೊಳಗೆ ನಾನು ಬಿರುದನ್ನು ಪಡೆಕೊಂಡು ಸಿದ್ಧಿಗೆ ಬಂದನೆಂದು ಹೇಳುವುದಿಲ್ಲ.
ನಾನು ಯಾವುದನ್ನು ಹೊಂದುವುದಕ್ಕಾಗಿ ಕ್ರಿಸ್ತ ಯೇಸು ನನ್ನನ್ನು ಹಿಡಿದುಕೊಂಡನೋ ಅದನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಓಡುತ್ತಾ ಇದ್ದೇನೆ ಎಂಬುದಾಗಿ ಫಿಲಿಪ್ಪಿ ಮೂರನೇ ಅಧ್ಯಾಯ ಹನ್ನೆರಡು ವಚನ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರು ಯಾವುದಕ್ಕಾಗಿ ಓಡ್ತಾ ಇದ್ರು ಅದೇ ತರ ನಾನು ಕೂಡ ಪಾಲು ಓಡ್ ಓಡ್ತೀನಿ ಎಂಬುದಾಗಿ ಹೇಳ್ತಿದ್ದಾರೆ. ಅದೇ ತರ ನಮ್ಮ ಆತ್ಮಿಕ ಜೀವನ ಯಾವ ರೀತಿಯಲ್ಲಿ ನಾವು ಓಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಮ್ಮ ಸಮಯನ ದೇವರಿಗೆ ಕೊಡ್ತಾ ಇದ್ದೀವ ಅಥವಾ ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ನಾವು ದೇವರಲ್ಲ ದೇವ್ರ ಹಿಂದೆ ಓಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅಲ್ಲೇ ಹೇಳ್ತಿದ್ದಾರೆ ನೋಡಿ, ಆ ಪುನರುತ್ಥಾನದಲ್ಲಿ ಶಕ್ತಿ ಮತ್ತು ಆತನ ಬಾಧೆಗಳಲ್ಲಿ ಪಾಲುಗಾರನಾಗಿರುವುದೇ ಪೌಲನ ಆಸಕ್ತಿಯಾಗಿತ್ತು ಎಂಬುದಾಗಿ ನೋಡಿ. ಏನಂದ್ರೆ ಯೇಸುವನ್ನು ಅರಿಯುವುದು, ಆತನ ಪುನರುತ್ಥಾನದಲ್ಲಿರುವ ಶಕ್ತಿ ಮತ್ತು ಆತನ ಬಾಧೆಗಳಲ್ಲಿ ಪಾಲುಗಾರನಾಗಿರುವುದೇ ಪೌಲನ ಆಸಕ್ತಿಯಾಗಿತ್ತು. ಅಪೇಕ್ಷಿತವಾಗಿ ಹೇಳುವುದಾದರೆ ಪೌಲನಿಗಾಗಿ ಕ್ರಿಸ್ತನ ಉದ್ದೇಶವು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಪೌಲ್ ಹೇಳ್ತಿದ್ದಾರೆ, ದೇವ್ರೇ ನೀನು ನನಗಾಗಿ ಯುದ್ಧ ಎಲ್ಲವನ್ನು ಪ್ರಾಣ ಕೊಟ್ಟಿದೆ, ಪುನರುತ್ಥಾನವನ್ನು ಜಯಿಸುವಂತ ದೇವರೇ ನಾನು ಕೂಡ ಆಸಕ್ತಿಯಿಂದ ನಿನ್ನನ್ನು ಹಿಂಬಾಲಿಸ್ತೇನೆ ಎಂಬುದಾಗಿ ಪೌಲ್ ಹೇಳ್ತಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ದೇವರನ್ನು ಯಾವಾಗಲೂ ಆತನನ್ನು ಮುಂದೆ ಇಟ್ಟು ಓಡ್ತಾ ಇರಬೇಕು. ದೇವರೇ, ನಾನು ಈ ಲೌಕಿಕವಾಗಿ ಜೀವಿಸದೆ ನಾನು ಪ್ರತಿದಿನ ಆತ್ಮಿಕವಾಗಿ ಜೀವಿಸುವಂತೆ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿರುವ ಪ್ರೀತಿ ಮಕ್ಕಳೇ, ಅದೇ ತರ ಹೇಳ್ತಾರೆ ನೋಡಿ ನೋಡಿ ಏನಂದ್ರೆ ಆತ್ಮಿಕವಾಗಿ ನಾವು ಗುರಿ ಹೊಂದಿದವರಾಗಿರ್ಬೇಕು. ಎತ್ತರದಿಂದ ಎತ್ತರಕ್ಕೆ, ಆಳದಿಂದ ಆಳಕ್ಕೆ, ಅಗಲದಿಂದ ಅಗಲಕ್ಕೆ, ಹತ್ತಿರದಿಂದ ಹತ್ತಿರಕ್ಕೆ ಇದ್ದು ನಮ್ಮ ಗುರಿ ಆಗಿರಬೇಕೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಕ್ರೈಸ್ತ ಜೀವಿತನ ಗುರಿ ಆಗಿರ್ಬೇಕಂದ್ರೆ ದೇವ್ರು ಯಾವ ರೀತಿಯಲ್ಲಿ ಆತ್ಮಿಕವಾಗಿ ನಡೆದಿದ್ದರೋ ಅದೇ ತರ ನಮ್ಮ ಜೀವಿತದಲ್ಲೂ ದೇವರ ಒಳ್ಳೆ ರೀತಿಯಲ್ಲಿ ಗುರಿಯಿಂದ ನಾನು ನಡೀತೀನಿ. ಆತ್ಮಿಕವಾಗಿ ಪೌಲನು ಯಾವ ರೀತಿಯಲ್ಲಿ ನಿನ್ನನ್ನು ಗುರಿ ಇಟ್ಟು ಓಡ್ತಾ ಇದ್ರೋ ಅದೇ ತರ ನನ್ನ ಜೀವಿತದಲ್ಲೂ ನೋಡು ಓಡುವಂತೆ ಸಹಾಯ ಮಾಡು. ನಾನು ಯೇಸಪ್ಪ ನಿನ್ನ ಆತ್ಮನಿಂದ ನನ್ನನ್ನು ತುಂಬಿಸು ಅಪ್ಪ, ನಿನ್ನ ಒಳ್ಳೆ ಮಾರ್ಗದಲ್ಲಿ ನನ್ನನ್ನು ನಡೆಸು. ನನ್ನ ಕುಟುಂಬವಾಗ್ಲಿ ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀನಲ್ಲಿ ಒಳ್ಳೆಯ ಗುರಿ ಇಟ್ಟು ಓಡುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಮಾಡ್ತಾರೆ. ಪ್ರೀತಿಯ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆಯಿಂದ ಬರಬೇಕು. ದೇವರು ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ, ನಮಗಾಗಿ ಎಲ್ಲವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಆತನಿಗೆ ಗುರಿ ಇಟ್ಟು ಓಡುವಾಗ ದೇವರು ನಮ್ಮ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡೋರಾಗಿದ್ದಾರೆ, ಜಯ ಕೊಡುವಂತಹ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಗೆ ಇಷ್ಟ. ದೇವ ದೇವರು ಅದ್ಭುತವಾಗಿ ನಮ್ಮನ್ನು ನಡೆಸುವಂತಹ ದೇವರಾಗಿದ್ದಾರೆ. ಪ್ರೀತಿ ಹೃದಯ ಮಕ್ಕಳು, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಮಹೋನ್ನತವುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆಗಳಲ್ಲಿ ಎಲ್ಲರೂ ನಿಮ್ಮ ಕರಗಳರ್ಪಿಸ್ತೇ ಅಪ್ಪ. ಪೌಲ್ ಹೇಳ್ತಾನೆ, ನಮ್ಮ ಓಟವನ್ನು ಗುರಿ ಮಾಡುವ ಮುಟ್ಟವರೆಗೂ ಓಡ್ತೇನೆ ಎಂಬುದಾಗಿ. ಹೌದೇಸಪ್ಪ, ನಿನ್ನನ್ನು ಹಿಂಬಾಲಿಸುವಂತೆ ಅಪ್ಪ, ನಿನ್ನ ಒಳ್ಳೆ ಮಾರ್ಗದಲ್ಲಿ ನಮ್ಮನ್ನು ನಡೆಯುವಂತೆ ಸಹಾಯ ಮಾಡಪ್ಪ. ಈ ವಿಡಿಯೋ ಯಾರು ನೋಡ್ತಾರೋ ಅವರು ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಒಳ್ಳೆ ಮಾರ್ಗದಲ್ಲಿ ನಡೆಯುವಾಗ ಅವ್ರು ಬೇಕಂತೆಲ್ಲ ಸಹಾಯ ಮಾಡುವ ಪ್ರೀತಿ ದೇವರೇ, ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬಿಡ್ತೇನೆ ಜೀವಿತಂದೆ. ಆಮೀನ್. May God bless.